Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೊಟ್ಟಿದ್ದೀನಿ ಸರ್. ಒಟ್ಟು ಮೂರು ಸಾಂಗು ಇದೆ ಸರ್. ಹಾಂ ಸರ್. ಎಲ್ಲ ಎಲ್ಲ ಸಿಟಿನೇ. ಒಂದು ಸಾಂಗ್ ಮಾತ್ರ ಔಟ್ಡೋರ್ ಮಾಡಿದ್ದೀವಿ ಮಂಗಳೂರು, ಇನ್ನು ಮಿಕ್ಕಿದೆಲ್ಲ ಇಲ್ಲೇ. ಅದು ಡೈರೆಕ್ಟರ್ ಟೀಮ್ ಹೆಂಗೆ ಹೇಳಿದಾರೆ ಹಂಗೆ ಮಾಡ್ಕೊಟ್ಟಿದ್ದೀವಿ. ಪ್ರಮೋಷನ್ ಮಾಡ್ಕೊಡೋಣ ಸರ್, ಹಾಂ, ಕನ್ಫರ್ಮ್ ಮಾಡ್ಕೊಡೋಣ.
ಅಂದರೆ ನಮ್ಮ ಕತೆಗೆ ಅದು ರಿಲೇಟೆಡ್ ಇಲ್ಲ ಸರ್. ಅಂದರೆ ಹೇಳಿ ಹೇಳಿ ಸರ್. ಹಾಂ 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 ಅಲ್ಲ, ಅಂದರೆ ಸಿಂಪತಿ ಎಲ್ಲ ವರ್ಕೌಟ್ ಆಗಲ್ಲ ಅಂತ ಅನಿಸುತ್ತೆ ಸರ್, ನನ್ನ ಪರ್ಸ್ನಲ್ ಇದು. ಯಾಕಂದ್ರೆ ಅವರು ಒಬ್ಬ ಆಟೋ ಡ್ರೈವರ್ ಆಗಿರ್ಬೋದು. ಯಾಕಂದ್ರೆ ನೀವು ದಿನನಿತ್ಯ ನೋಡ್ತಾ ಇರ್ತೀರ, ಸಾವಿರಾರು ಜನ ಪೌರಿಕ ಪೌರ ಕಾರ್ಮಿಕ ಕಾರ್ಮಿಕರಿದ್ದಾರೆ. ಎಲ್ಲರಿಗೂ ಹೀರೋ ಆಗಬೇಕು ಅಂತ ಒಂದು ಕನಸಿರಲ್ಲ. ಅಂದ್ರೆ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ಇವ್ರಿಗೆ ಅನ್ಸಿದೆ ನಾನು ಏನೋ ಒಂದು ಮಾಡಬೇಕು, ಇಂಡಸ್ಟ್ರಿಗೆ ಬರಬೇಕು, ಒಂದು ಚಿಕ್ಕ ಪಾತ್ರದಿಂದ ಆದರೂ ಬರಬೇಕು ಅಂತ. ಬಟ್ ನನಗೆ ಕಿರಣ್ ದೇವಿ ಸರ್ ಪರಿಚಯ ಮಾಡಿಕೊಟ್ಟಾಗ, ಇಲ್ಲ ಈ ಥರದ್ದು ಒಂದು ಚಿಕ್ಕ ಚಿಕ್ಕ ಡ್ರಾಮಾಗಳೆಲ್ಲ ಮಾಡಿದಾನೆ ಹುಡುಗ, ನೋಡು, ನಿನ್ನ ಕತೆಗೆ ಆಪ್ಟ್ ಇದ್ರೆ ಮಾಡ್ಕೋ ಅಂತ ಹೇಳಿದ್ರು. ಅದಾದ್ಮೇಲೆ ಕತೆ ಡಿಸ್ಕಷನ್ ಮಾಡಿದಾಗ, ಇಲ್ಲ ನನ್ನ ಕತೆ ಸ್ಟ್ರಾಂಗ್ ಆಗಿದ್ದಿದ್ದರಿಂದ ಇಲ್ಲ ಈ ಹುಡುಗ ಓಕೆ ಮಾಡ್ಬೋದು ಅಂತ ಅನಿಸಿ ಪ್ಲ್ಯಾನ್ ಮಾಡಿ ಸರ್. ಈಗ ಶಿವಣ್ಣ ಸರ್ ಪೋಸ್ಟ್ ಲಾಂಚ್ ಮಾಡಿದ್ದಾರೆ, ಅದನ್ನು ಪ್ಲೇ ಮಾಡಿಸ್ತೀನಿ ಸರ್.